ನಮಸ್ಕಾರ ಎಲ್ರಿಗೂ, ಫ್ಲೈಯಿಂಗ್ ನಿಂಬಸ್ನ ಮತ್ತೊಂದು ಎಪಿಸೋಡ್ಗೆ ಸ್ವಾಗತ. ಪ್ರೀವಿಯಸ್ ಎಪಿಸೋಡಲ್ಲಿ ನೋಡಿರ್ತೀರ, ಒಂದು ಈ ವರ್ಷದ ಅಪ್ಕಮಿಂಗ್ ಅಡ್ವೆಂಚರ್ ಬೈಕ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ದೆ. ಸೊ ನನ್ನ ಇಂಟ್ರೆಸ್ಟ್ ಬಂದು ಟ್ರಾವೆಲಿಂಗು, ಬೈಕು, ಗೇಮಿಂಗು, ಆ್ಯನಿಮ್ಸ್, ಆಮೇಲೆ RCB cricket. So ಇದ್ರ ಸುತ್ತಮುತ್ತ ನಾನು ಎಲ್ಲ ವೀಡಿಯೋಸು ಹಾಕ್ಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಈಗ ನನ್ನ ಮುಂದಿನ ಇಂಟ್ರೆಸ್ಟು ಗೇಮಿಂಗು. ಸೊ ಅದ್ರ ಬಗ್ಗೆ ಈ ವಿಡಿಯೋನು ನನ್ನ ತಮ್ಮನೇಲಿ ನೋಡ್ದಂಗೆ ನಿಮಗೆ ತುಂಬ ಇನ್ಫಾರ್ಮೇಟಿವ್ ಆಗಿರುತ್ತೆ ಅಂತ ಅಂದ್ಕೊತೀನಿ. ಸೊ ಗೇಮಿಂಗ್ ಅಂದರೆ ನಿಮ್ಮ ಫಸ್ಟ್ ಮೈಂಡಲ್ಲಿ ಏನು ಬರುತ್ತೆ? ಫಸ್ಟು ಆಲ್ಮೋಸ್ಟು ಒಂದು 5 to 6 ಇಯರ್ಸಿಂದ ಗೇಮ್ ಮಾಡ್ತಿರೋರಿಗೆ ಬರೋದೇ ಫ್ರೀ ಫೈಯರು, PUBG. ಇನ್ನು ಹೌಸ್ ವೈಫ್ಸು ಅವರಿಗೆಲ್ಲ ಬರೋದು ಕ್ಯಾಂಡಿ ಕ್ರಶು. ನಾನು ಗೇಮಿಂಗ್ ಅಂತೂ ಫುಲ್ ಚೈಲ್ಡ್ಹುಡ್ಡಿಂದನೇ ಸ್ಟಾರ್ಟ್ ಮಾಡಿದೆ. TV video game, ಆಮೇಲೆ ಕೀಬೋರ್ಡಲ್ಲಿ ವೀಡಿಯೋ ಗೇಮ್ಸ್ ಬರ್ತಾಯಿತ್ತು, ಹ್ಯಾಂಡ್ ವೀಡಿಯೋ ಗೇಮು, ಆಮೇಲೆ ಮೊಬೈಲ್ ಗೇಮ್ ಆಡ್ತಿದ್ದೆ. 1100ದಲ್ಲಿ ಸ್ಪೇಸ್ ಇಂಪ್ಯಾಕ್ಟು, ಅದು ಫುಲ್ ಕಂಪ್ಲೀಟ್ ಮಾಡಿದ್ದೆ. ಅದ್ರ ನೆಕ್ಸ್ಟು ಮೊಬೈಲ್ ಆದಮೇಲೆ ಪ್ಲೇ ಸ್ಟೇಷನ್ 1, ಸೈಬರಲ್ಲಿ ಸೈಬರ್ ಗೇಮ್ಸು, ಆಮೇಲೆ ಐಪ್ಯಾಡು, ಆಮೇಲೆ ಮೊಬೈಲ್ ಗೇಮ್ಸು, PC games. ಈಗ ಲೇಟೆಸ್ಟ್ ಅಂದರೆ ಪ್ಲೇ ಸ್ಟೇಷನ್ 5ಗೆ ಅಪ್ಗ್ರೇಡ್ ಆಗಿದ್ದೀನಿ. ಸೊ ಈ ವಿಡಿಯೋ ಪ್ಲೇ ಸ್ಟೇಷನ್ 5 ಬಗ್ಗೆನೇ, ಅದ್ರ ಕಾಸ್ಟ್ ಎಷ್ಟು, ಯಾವ್ಯಾವ ಯಾವ ಥರ ಗೇಮ್ಸ್ ಆಡ್ಬೋದು, ಲೇಟೆಸ್ಟು ಯಾವ ಗೇಮ್ಸ್ ಇದ್ದಾವೆ ಇದರಲ್ಲಿ, ಸೊ ಇದರಲ್ಲಿ ಹೆಂಗೆ ಸ್ಟ್ರೀಮಿಂಗ್ ಮಾಡ್ಬೋದು, ಅದೆಲ್ಲ ಮುಂದಿನ ವೀಡಿಯೋಸಲ್ಲಿ ಹಾಕ್ತೀನಿ. ಸೊ ಈ ಪ್ರೆಸೆಂಟ್ ವೀಡಿಯೋದಲ್ಲಿ ಏನು ಅಂತ ಹೇಳಿದ್ರೆ, ಪ್ಲೇ ಸ್ಟೇಷನ್ 5ನಲ್ಲಿ ಏನೇನು ಆಪ್ಷನ್ಸ್ ಬರುತ್ತೆ, ಅದಕ್ಕೆ ತೊಗೊಳಕ್ಕೆ ಎಷ್ಟು ದುಡ್ಡು ಆಗುತ್ತೆ, ನೀವು ಗೇಮ್ ತೊಗೊಂಡಾದ್ಮೇಲೆ ಏನೋ ಇನ್ವೆಸ್ಟ್ ಮಾಡಬೇಕಾಗುತ್ತೆ, ಅದ್ರ ಬಗ್ಗೆ ಫುಲ್ ಕಂಪ್ಲೀಟ್ ಇನ್ಫಾರ್ಮೇಷನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಾನು ಪ್ಲೇ ಸ್ಟೇಷನ್ 5 ತೊಗೊಂಡು ಆಲ್ಮೋಸ್ಟ್ 3 to 4 months ಆಯಿತು. ಅದ್ರ ಅನ್ಬಾಕ್ಸಿಂಗ್ ವೀಡಿಯೋ ಏನೂ ಮಾಡೋಕ್ಕೆ ಹೋಗಿರಲಿಲ್ಲ. ಆದರೆ ನಾನು ಒನ್ ಮಂತಿಂದ ಏನು ಯೂಟ್ಯೂಬಲ್ಲಿ ಫಾಲೋ ಮಾಡ್ತೀನಿ, ತುಂಬ ಗೇಮರ್ಸು ಅವ್ರದ್ದು ಎಲ್ಲ ವೀಡಿಯೋ ನೋಡಾದ್ಮೇಲೆ ನಮ್ಮ ಕರ್ನಾಟಕದ ಜನತೆಯೂ ಜಾಸ್ತಿ ಗೇಮಿಂಗ್ ಬಗ್ಗೆ ತುಂಬ ಆಸಕ್ತಿ ಹೊಂದಿದ್ದಾರೆ ಅಂತ ಅಂದ್ಕೊತೀನಿ. ಅದಕ್ಕೆ ನಾನೀಗ ಪ್ರೆಸೆಂಟ್ ನನ್ನ ಹತ್ರ ಇರೋ ಪ್ಲೇ ಸ್ಟೇಷನ್ ಬಾಕ್ಸ್ ಒಳಗಡೆ ಏನು ಸಿಗುತ್ತೆ, ಸೊ ಪ್ಲೇ ಸ್ಟೇಷನ್ 5ನಲ್ಲಿ ಏನು ಆಕ್ಸೆಸರೀಸ್ ಸಿಗುತ್ತೆ, ಅದನ್ನೆಲ್ಲ ಕಂಪ್ಲೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಫಸ್ಟು ಪ್ಲೇ ಸ್ಟೇಷನ್ box ತೋರಿಸ್ಬಿಡ್ತೀನಿ. ಇದನ್ನು ಅನ್ಬಾಕ್ಸಿಂಗ್ ವೀಡಿಯೋ ಅಲ್ಲಾದರೂ ಜಸ್ಟ್ ಇನ್ಫಾರ್ಮೇಟಿವ್ ಆಗಿರಲಿ ಅಂದ್ಬಿಟ್ಟು ಬಾಕ್ಸಲ್ಲಿ ಏನೇನು ಬರುತ್ತೆ ಅಂದ್ಬಿಟ್ಟು ಜಸ್ಟ್ ಇನ್ಫಾರ್ಮೇಷನ್ ತಿಳಿಸ್ಕೊಡ್ತೀನಿ. ಇದರಲ್ಲಿ ಮೇನ್ ಪ್ಲೇ ಸ್ಟೇಷನ್ 5ನಲ್ಲಿ dual sense wireless control, ಒಂದು ಕಂಟ್ರೋಲರ್ ಬರುತ್ತೆ, AC power cord, USB cable, HDMI cable. USB cable ಜಾಯ್ಸ್ಟಿಕ್ನ ಚಾರ್ಜ್ ಮಾಡೋಕ್ಕೆ ಯೂಸ್ ಆಗುತ್ತೆ. ಪವರ್ ಕಾರ್ಡ್ ಗೊತ್ತು ಅಂದರೆ ಪವರ್ ಸಪ್ಲೈಗೆ, HDMI cable TV connect ಮಾಡೋಕ್ಕೆ. ಪ್ಲಸ್ ಇದರಲ್ಲಿ 8K, 4K, 120 FPS, SDR ಇದು ಮೂರು ಸಪೋರ್ಟ್ ಆಗುತ್ತೆ. ಅದು ಸಪೋರ್ಟ್ ಆಗಿ ಅದು ನಿಮ್ಗೆ ಹಂಗೆ ಡಿಸ್ಪ್ಲೇ ಆಗಬೇಕು ಅಂದರೆ ನಿಮ್ಮ ಟಿವಿನೂ ಅದಕ್ಕೆ ಸಪೋರ್ಟಿಂಗ್ ಆಗಿರಬೇಕು. ನಿಮ್ದು ಯಾವುದೋ ಹಳೆ ಟಿವಿಯಲ್ಲಿ ಇದನ್ನು ಕನೆಕ್ಟ್ ಮಾಡಿಬಿಟ್ಟು 8K ಬರುತ್ತೆ ಅನ್ನೋ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ನಿಮ್ಮ 4K 8K support ಇರೋ ಟಿವಿನಲ್ಲಿ ನೀವು ಹಾಕೊಂಡ್ರೆ ಅದೆಲ್ಲ ಸಪೋರ್ಟ್ ಆಗುತ್ತೆ. ಸೊ ಇದನ್ನ ಪ್ಲೇ ಸ್ಟೇಷನ್ ತೊಗೊಂಡಿದ್ದು ಇಲ್ಲೇ ರಾಜಾಜಿನಗರ್ ಸೋನಿ ಪ್ಲೇ ಸ್ಟೇಷನ್ ಸ್ಟೋರಲ್ಲಿ, ಪ್ಲೇ ಸ್ಟೇಷನ್ ಸ್ಟೋರಲ್ಲ, ಸೋನಿ ಶೋರೂಮಲ್ಲಿ. 1 ಇಯರ್ ವ್ಯಾರಂಟಿ ಇರುತ್ತೆ. ಸೊ ಬಾಕ್ಸು ಹಿಂಗಿರುತ್ತೆ. ಪ್ಲಸ್ MRP ಇಲ್ಲೇ ಬರೆದಿರುತ್ತೆ, 54,990. ಕೆಲವು ಟೈಮ್ ಆಫರ್ ಬಿಟ್ಟಾಗ ಸ್ವಲ್ಪ ಕಮ್ಮಿ ಸಿಗುತ್ತೆ, ಇಲ್ಲಾಂದರೆ ಮ್ಯಾಕ್ಸಿಮಮ್ಮು 54,000 ಟು 53,000 ಇರುತ್ತೆ. ಈವನ್ ಆನ್ಲೈನು ಅಷ್ಟೇ, ಇದಕ್ಕಿಂತ ಕಮ್ಮಿ ಸಿಗೋದು ಕಮ್ಮಿ. ಪ್ಲೇ ಸ್ಟೇಷನ್ ಈಗ ಸಿಸ್ಟಮ್ನ ತೋರಿಸ್ತೀನಿ. ಸೊ ಇಲ್ಲಿ ಪ್ಲೇ ಸ್ಟೇಷನ್ದು ಲೋಗೋ ಇದೆ, PS ಅಂತ. ಇದ್ರದ್ದು PS ಅಂದರೆ play station, PlayStation 1, PlayStation 2, PlayStation 3, PlayStation 4. ಇದು ಪ್ಲೇ ಸ್ಟೇಷನ್ 5, ಇದು ಲೇಟೆಸ್ಟ್ ವರ್ಷನ್ನು. ಈಗ ನೆಕ್ಸ್ಟ್ ಪ್ಲೇ ಸ್ಟೇಷನ್ 5ನಲ್ಲೇ ಸ್ಲಿಮ್ಮು ಪ್ಲಸ್ ಪ್ರೋ ಏನೋ ರಿಲೀಸ್ ಮಾಡಬೇಕಂತ ಪ್ಲ್ಯಾನ್ ಹಾಕಿದ್ದಾರೆ. GTA 6 release ಆಗುತ್ತಲ್ಲ ಮುಂದಿನ ವರ್ಷ, ಅದ್ರ ಮುಂಚೆ ಪ್ಲೇ ಸ್ಟೇಷನ್ 5 ಪ್ರೋ ರಿಲೀಸ್ ಆಗೋ ಚಾನ್ಸಸ್ ಇದೆ. ಆದರೆ ಎಕ್ಸಾಕ್ಟ್ ಡೇಟು ಏನೂ ಗೊತ್ತಿಲ್ಲ. ಆ್ಯಸ್ ಆಫ್ now ಇದೇ ಲೇಟೆಸ್ಟು. ಪ್ಲೇ ಸ್ಟೇಷನ್ 5ಅಲ್ಲಿ ಎರಡು ಟೈಪ್ಸ್ ಇದೆ, ಒಂದು ಡಿಸ್ಕ್ ವರ್ಷನು, ಇನ್ನೊಂದು ಡಿಜಿಟಲ್ ವರ್ಷನು. ಡಿಜಿಟಲ್ ವರ್ಷನಲ್ಲಿ ಜಸ್ಟ್ ನಿಮಗೆ ಒಂದು 825 GB ಅಷ್ಟು ಸ್ಟೋರೇಜ್ ಇರುತ್ತೆ. ಅದರೊಳಗಡೆ ಎಷ್ಟು ಬೇಕಷ್ಟು ಗೇಮ್ ಡೌನ್ಲೋಡ್ ಮಾಡಿಕೊಂಡು ಆಟಾಡಬೇಕು. ಅದು ಮುಗಿದಾದ್ಮೇಲೆ ಅದನ್ನು ರೀಪ್ಲೇಸ್ ಮಾಡಬೇಕಂದ್ರೆ ಅದನ್ನು ಡಿಲೀಟ್ ಮಾಡಿ ಬೇರೆ ಗೇಮ್ನ ಡೌನ್ಲೋಡ್ ಮಾಡ್ಕೊಬೋದು. ಡಿಸ್ಕ್ ವರ್ಷನಲ್ಲಿ ಬೋತ್ ನಿಮಗೆ ಇಂಟರ್ನಲ್ ಸ್ಟೋರೇಜ್ ಇರುತ್ತೆ, ಇನ್ನೊಂದು ಡಿಸ್ಕ್ ಹಾಕೋಕೆ ಆಪ್ಷನ್ ಇರುತ್ತೆ. ಫಾರ್ ಎಕ್ಸಾಂಪಲ್, ಇದರಲ್ಲಿ ಇಲ್ಲಿ ಆಪ್ಷನ್ ಇದೆ, ಇಲ್ಲಿ ಡಿಸ್ಕ್ ಹಾಕೊಂಡು ಆಟಾಡ್ಬೋದು. ನಿಮ್ಗೆ ಏನೇ ಗೇಮಿಂಗ್ ಕಲೆಕ್ಷನ್ CD ವೈಸಲ್ಲಿ ಒಂದು ಪರ್ಚೇಸ್ ಮಾಡಿಬಿಟ್ಟು ಅದು ಕಲೆಕ್ಷನ್ ಹಾಕೊಂಡು ಯಾವ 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 ಗೇಮ್ ಬೇಕೋ ಅದನ್ನು ನೀವು ಇನ್ಸರ್ಟ್ ಮಾಡ್ಕೊಂಡು ಆಟ ಆಡ್ಬೋದು. ಪ್ಲೇ ಸ್ಟೇಷನ್ 5ಅಲ್ಲಿ ಪೋರ್ಟ್ಸ್ ಬಂದು HDMI ಒಂದು ಪೋರ್ಟ್ ಇದೆ, ಇಲ್ಲಿ ಎಥರ್ನೆಟ್ ಕೇಬಲ್ ಪೋರ್ಟ್ ಒಂದಿದೆ, ಎರಡು USB cable port ಇದೆ. ಮತ್ತು ಈ ಕಡೆ ಒಂದು USB port ಒಂದು ಕೇಬಲ್ ಇದೆ, ಪೋರ್ಟ್ ಇದೆ. ಇನ್ನೊಂದು ಡಿಸ್ಕ್ ಇನ್ಸರ್ಟ್ ಮಾಡೋಕ್ಕೆ ಇದೊಂದು ಸ್ಟ್ಯಾಂಡ್ ಅವರೇ ಪ್ರೊವೈಡ್ ಮಾಡ್ತಾರೆ. ಸ್ಕ್ರೂ ಹಾಕಿ ಟೈಟ್ ಮಾಡಿಕೊಂಡು ಪ್ಲೇಸ್ ಮಾಡೋಕ್ಕೆ ಇದು ಸ್ಟ್ಯಾಂಡ್ ಟೈಪ್ ಒಂದಿದೆ. ಇದು next main thing, best thing ಈ ಪ್ಲೇ ಸ್ಟೇಷನಲ್ಲಿ ಡ್ಯುಯಲ್ ಸೆನ್ಸ್ ಜಾಯ್ಸ್ಟಿಕ್ಕು.
ಇದರಲ್ಲಿ ಹ್ಯಾಪ್ಟಿಕ್ ಫೀಡ್ಬ್ಯಾಕ್ ಆಮೇಲೆ ಅಡ್ಯಾಪ್ಟಿವ್ ಟ್ರಿಗರ್ಸ್ ಅಂತ ಹೊಸ ಆಪ್ಷನ್ಸ್ ಕೊಟ್ಟಿದ್ದಾರೆ ಇದರಲ್ಲಿ. ಏನು ನೀವು ಗೇಮಲ್ಲಿ ಏನು ಫೀಲ್ ಮಾಡ್ತೀರ ಎಲ್ಲ ಹ್ಯಾಂಡಿಗೆ, ಈಗ ಶೂಟ್ ಮಾಡ್ಬೇಕಾದ್ರೆ ಗನ್ ಹೆಂಗೆ, ರಿಯಲ್ ಗನ್ ಹೆಂಗೆ ಫೀಲ್ ಮಾಡಿದೆ ಅದೇ ಫೀಲ್ನ ಈ ಜಾಯ್ಸ್ಟಿಕ್ ಕೊಡುತ್ತೆ. ಅಡ್ಯಾಪ್ಟಿವ್ ಟ್ರಿಗರ್ಸು ಅಂದರೆ ನೀವು ಫಾರ್ ಎಕ್ಸಾಂಪಲ್ ಸ್ನೈಪರ್ ಯೂಸ್ ಮಾಡ್ತಿರ್ತೀರ, ಆ ಸ್ನೈಪರ್ ಗನ್ನಲ್ಲಿ ಹೆಂಗೆ ನೀವು ಟ್ರಿಗರ್ನ ಪ್ರೆಸ್ ಮಾಡಿದ್ಮೇಲೆ ರಪ್ ಅಂತ ಹೊಡೆಯುತ್ತೋ ಹಂಗೆ ಸೇಮ್ ಒರಿಜಿನಲ್ ಗನ್ ಹಿಡ್ದಂಗೆ ಇದರಲ್ಲಿ ಫೀಲ್ ಕೊಡುತ್ತೆ. ಅದು ಇದರಲ್ಲಿ ಒಂಥರ ಬೆಸ್ಟ್ ಆಪ್ಷನ್ಸ್ ಇದರಲ್ಲಿ ಪ್ಲೇ ಸ್ಟೇಷನ್ 5 ಎಕ್ಸ್ಕ್ಲೂಸಿವ್ ಆಗಿ. ಈ ಜಾಯ್ಸ್ಟಿಕ್ದು ಫ್ರಂಟ್ ವ್ಯೂ ಇದು. ಇಲ್ಲೇ ಮೈಕ್ರೋಫೋನ್ ಇದೆ. ಇದರಿಂದನೂ ಇಲ್ಲಿ ಒಂದು ಸ್ಪೀಕರ್ ಇದೆ. ಕೆಲವು ಎಫೆಕ್ಟ್ಸು ಪ್ಲಸ್ ಆ ಪ್ಲೇಯರ್ಸ್ ಮಾತಾಡೋದೆಲ್ಲ ಇದರಿಂದನೂ ಕೇಳುತ್ತೆ. ಇದು ಸ್ವಲ್ಪ ಟಚ್ ಸ್ಕ್ರೀನ್ ಥರ, ಮ್ಯಾಪ್ಸು ಅದೆಲ್ಲ ಹಂಗೆ ಇದರಿಂದನೇ ಟೈಪ್ ಮಾಡ್ಬೋದು, ಎಲ್ಲ ಮಾಡ್ಬೋದು. ಇದು ಸೇಮ್ ಟಚ್ ಸ್ಕ್ರೀನ್ ಥರನೇ ವರ್ಕ್ ಆಗುತ್ತೆ ಇದು. ನಿಮಗೆ ಗೇಮ್ ಸೆಟಪ್ ಜೊತೆ ಸಿಗೋದು ಒಂದೇ ಜಾಯ್ಸ್ಟಿಕ್ಕು. ನಿಮ್ಗೆ ಎಕ್ಸ್ಟ್ರಾ ಜಾಯ್ಸ್ಟಿಕ್ ಬೇಕು ಅಂತ ಹೇಳಿದ್ರೆ ಪರ್ಚೇಸ್ ಮಾಡಬೇಕು. ನಿಮ್ಮ ಫ್ರೆಂಡ್ಸ್ ಜೊತೆ ಏನಾದ್ರು ಆಡಬೇಕು ಅಂತ ಹೇಳಿದ್ರೆ ಮಲ್ಟಿಪ್ಲೇಯರ್ ಗೇಮ್ಸ್ ಇರಬೇಕು, ಪ್ಲಸ್ ಇನ್ನೊಂದು ಜಾಯ್ಸ್ಟಿಕ್ಕು ಇರಬೇಕು. ಸೊ ನಾನು ಇನ್ನೊಂದು ಜಾಯ್ಸ್ಟಿಕ್ ನಾನು ಪರ್ಚೇಸ್ ಮಾಡಿದ್ದು ಇದು ಸೋನಿ ಶೋರೂಮಲ್ಲೇ. ಇದಕ್ಕೆ ಒಂದಕ್ಕೆ 6,000 ರುಪೀಸ್ ಆಗುತ್ತೆ. ಸೊ ಪ್ರೈಸಿಗೆ ಬರೋ ಹಂಗಿದ್ರೆ ಜಸ್ಟ್ ಈ ಸಿಸ್ಟಮಿಗೆ ಆವಾಗಲೇ ಹೇಳ್ದಂಗೆ ಪ್ಲೇ ಸ್ಟೇಷನ್ ಡಿಸ್ಕ್ ವರ್ಷನಿಗೆ 54,000 ಆಗುತ್ತೆ. ನೀವು ಜಸ್ಟ್ ಡಿಜಿಟಲ್ ವರ್ಷನ್ ಬೈ ಮಾಡ್ತೀನಿ ಅಂತ ಹೇಳಿದ್ರೆ ಅರೌಂಡ್ 34 to 35 ತೌಸಂಡಿಗೆ ಸಿಗುತ್ತೆ ಅದು. ಸೊ ಅದಕ್ಕೂ ನೀವು ಪ್ರಿಫರ್ ಮಾಡ್ಬೋದು. ಈಗ ಆಲ್ಮೋಸ್ಟ್ ಎಲ್ಲ ಇಂಟರ್ನೆಟ್ ಗೇಮಿಂಗ್ಸೇ ಎಲ್ಲರೂ ಆಟ ಆಡೋದು. ಅವ್ರ ಪ್ಲೇ ಸ್ಟೇಷನ್ದೇ ಒಂದು ಸ್ಟೋರ್ ಇದೆ, ಅಲ್ಲಿಂದ ಡೌನ್ಲೋಡ್ ಮಾಡ್ಕೊಂಡು ಆಟ ಆಡೋದ್ರಿಂದ ಅದನ್ನು ತೊಗೊಬೋದು. ಒಂದು 35,000, ಇದಕ್ಕಿಂತ ಒಂದು 25 to 15,000 very ಆಗುತ್ತೆ, ಅದನ್ನು ತೊಗೊಳ್ಬೋದು. ಇನ್ನೊಂದು ಏನು ಅಂತ ಹೇಳಿದ್ರೆ ಜಾಯ್ಸ್ಟಿಕ್ ಒಂದೇ ಸಿಗೋದು, ಅದು ಸಿಸ್ಟಮ್ ಜೊತೆನೇ ಸಿಗುತ್ತೆ. ಎಕ್ಸ್ಟ್ರಾ ತೊಗೊಬೇಕು ಅಂತ ಹೇಳಿದ್ರೆ ಮತ್ತೆ 6,000 ಖರ್ಚು ಮಾಡಬೇಕು. ನೀವು ಮ್ಯಾಕ್ಸಿಮಮ್ಮು 4 ಜಾಯ್ಸ್ಟಿಕ್ನ ಕನೆಕ್ಟ್ ಮಾಡ್ಬೋದು. ನೀವು ನಾಲ್ಕು ಜನ ಫ್ರೆಂಡ್ಸ್ ಜೊತೆ ನೀವು ಡಬ್ಲ್ಯೂ ಯಾವ್ದಾದ್ರು ಒಂದು ಆಟ ಆಡಬೇಕು ಅಂತ ಹೇಳಿದ್ರೆ ಇನ್ನೊಂದು ಅರೌಂಡ್ 18,000 ಸ್ಪೆಂಡ್ ಮಾಡಿದ್ರೆ 3 ಜಾಯ್ಸ್ಟಿಕ್ ಎಕ್ಸ್ಟ್ರಾ ಸಿಗುತ್ತೆ. ಸೊ ಅದನ್ನು ಪರ್ಚೇಸ್ ಮಾಡಿದ್ರೆ ಒಂದು 4 ಜನ ಆಟ ಆಡ್ಬೋದು. ನೆಕ್ಸ್ಟ್ ಬಂದು ಮೇನ್ ಥಿಂಗೆ ಗೇಮು. ಗೇಮಲ್ಲಿ ಇದರೊಳೊಂದು ಪ್ರೀ ಇನ್ಸ್ಟಾಲ್ಡ್ ಒಂದು ಆಸ್ಟ್ರೋ ಗೇಮಿಂಗ್ ಅಂತಿರುತ್ತೆ, ಚೈಲ್ಡ್ ನನ್ನ ಮಕ್ಳಿಗೆ ಆಟ ಆಡೋಕ್ಕೆ. ಅದನ್ನು ಆಟ ಆಡಲ್ಲ. ಓ ಹೆಣ್ಮಗು ಹೆಣ್ಮಗು ಅಂತಾರಲ್ಲ, ಅಂಥವ್ರು ಆಟ ಆಡ್ತಾರೆ ಅಷ್ಟೇ ಅದನ್ನು. ಬೇರೆ ಫ್ರೀ ಗೇಮ್ಸ್ ಅದ್ರಲ್ಲಿ ಜಾಸ್ತಿ ಏನು ಇರಲ್ಲ. PUBG actually PUBG free game ಇದೆ. ಅದು ಹೆಂಗೆ ಅಂತ ಹೇಳಿದ್ರೆ ಫ್ರೀ ಗೇಮ್ ಕೊಟ್ಟಿದ್ದಾರೆ, ಆದರೆ ನೀವು ಬೇರೆ ಎನಿಮೀಸ್ ಜೊತೆ, ರಿಯಲ್ ಎನಿಮೀಸ್ ಜೊತೆ ಆಟ ಆಡ್ಬೇಕಂದ್ರೆ ಪ್ಲೇ ಸ್ಟೇಷನ್ ಪ್ಲಸ್ನ ಪರ್ಚೇಸ್ ಮಾಡಬೇಕು. ಅದು ಪರ್ ಮಂತ್ 1000 ರುಪೀಸ್ ಪಾಸು. ಬೇರೆ ಒಳ್ಳೊಳ್ಳೆ ಗೇಮಿಗೆಲ್ಲ ತುಂಬ ಕಾಸ್ಟ್ ಇದೆ. ನಾನೊಂದು WWE game purchase ಮಾಡಿದೆ, ಅದು 6,000 ರುಪೀಸು.
ರೆಗ್ಯುಲರ್ ಯಾವುದೇ ಒಳ್ಳೆ ಗೇಮ್ ತೊಗೊಂಡ್ರು 5000 ರುಪೀಸ್ ಮೇಲ್ಗಡೆನೇ ಇರೋದು. ಸೊ ಗೇಮ್ ಜಾಸ್ತಿ ಇನ್ವೆಸ್ಟ್ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರೆ ನಿಮಗೆ ಇನ್ನೊಂದು ರೀತಿ ನಿಮ್ಗೆ ಇಷ್ಟ ಆಗಿರೋ ಗೇಮ್ನ ಆಟ ಆಡ್ಬೋದು. ಅದು ನಿಮ್ಗೆ ಬೇಕು ಅಂತ ಹೇಳಿದ್ರೆ ಮಾತ್ರ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀವಿ. ಇನ್ನೂ ಇನ್ನೂ ಜಾಸ್ತಿ ವೀಡಿಯೋ ಲೆಂತಿ ಆಗುತ್ತೆ. ನಿಮ್ಗೆ ಬೇಕಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ, ಇನ್ನೊಂದು ವೀಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಈಗ ನೆಕ್ಸ್ಟು ಪ್ಲೇಸ್ಟೇಷನ್ ಯೂಸರ್ ಇಂಟರ್ಫೇಸು plus ಒಂದೆರಡು ಗೇಮಿಂಗ್ ಕ್ಲಿಪ್ಪಿಂಗ್ಸ್ ತೋರಿಸ್ತೀನಿ, ಯಾವ ಥರ ಫೀಲ್ ಇರುತ್ತೆ. ಒಂದೆರಡು ಒಳ್ಳೆ ಗೇಮ್ನ ಆನ್ ಮಾಡಿ ತೋರಿಸ್ತೀನಿ. Start.
Man, I'm tired.
Spider man ನನ್ನೊಂದು favourite game.
Hey y'all, it has been a good week for Harlem. Spider-Man stopped the Tainted Rio Morales was elected to city council, Roxxon Plaza is closed for good, and Simon Krieger is
okay, ಬೇರೆ ಗೇಮ್ ಮಾಡಿ ತೋರಿಸ್ತೀನಿ ಈಗ. so ಇದು PS5ದು ಒಂದು ಇಂಟ್ರೊಡಕ್ಷನ್ ವೀಡಿಯೋ. ಇದರಲ್ಲೇ ಸ್ವಲ್ಪ ನಾನು ನೆಕ್ಸ್ಟು ಸ್ಟ್ರೀಮಿಂಗು ಫ್ರೀ ಆದಾಗ ಸ್ಟ್ರೀಮಿಂಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದರಲ್ಲಿ ಸ್ಟ್ರೀಮಿಂಗ್ ಹೆಂಗೆ ಮಾಡೋದು, ಇದು ಕ್ಯಾಮ್ರಾ ಸೆಟಪ್ ಹೆಂಗೆ ಮಾಡೋದು, ಕಂಪ್ಯೂಟ್ರಲ್ಲೇ ಡಿಫ್ರೆಂಟ್ ಸೆಟಪ್, ಇದರಲ್ಲೇ ಬೇರೆ ಥರ ಇರುತ್ತೆ. ಅದು ಮಾಡಬೇಕಾದ್ರೆ ನಿಮಗೆ ಎಕ್ಸ್ಪ್ಲೇನ್ ಮಾಡಿ ಹೇಳ್ತೀನಿ. ಇದರಲ್ಲೇ ನಿಮ್ಗೆ ನೆಕ್ಸ್ಟ್ ಪ್ಲೇ ಸ್ಟೇಷನ್ನಲ್ಲೂ ಅಥವಾ PC games ಅಥವಾ ಮೊಬೈಲ್ ಗೇಮ್ಸಲ್ಲಿ ಯಾವ್ದಾದ್ರು ನಿಮಗೆ ರೆಕಮೆಂಡೇಷನ್ ಬೇಕು ಅಂತ ಹೇಳಿದ್ರೆ ನಾನು ಕಮೆಂಟ್ ಸೆಕ್ಷನಲ್ಲಿ ಕೇಳ್ಬೋದಿಲ್ಲ, ನಾನು ಇನ್ಸ್ಟಾಗ್ರಾಮಲ್ಲಿ DM ಮಾಡ್ಬೋದು. ನಾನು ಸಜೆಸ್ಟ್ ಮಾಡ್ತೀನಿ ಯಾವುದು ಅಟ್ ಪ್ರೆಸೆಂಟು ನಿಮಗೆ ಒಳ್ಳೆ ಒಳ್ಳೆ ಫೀಲು, ಒಳ್ಳೆ ಗ್ರಾಫಿಕ್ಸ್ ಇರೋ ಗೇಮು ಯಾವುದು ನಿಮಗೆ ಇಷ್ಟ ಆಗೋವಂಥ ಗೇಮ್ನ ನಾನು ಸಜೆಸ್ಟ್ ಮಾಡ್ತೀನಿ. ಓಕೆ, ನೆಕ್ಸ್ಟು ವೀಡಿಯೋದಲ್ಲಿ ಗೇಮಿಂಗ್ ಆದಮೇಲೆ ನೆಕ್ಸ್ಟ್ ಆ್ಯನಿಮ್ಸು ಅದ್ರ ಬಗ್ಗೆ ನೆಕ್ಸ್ಟ್ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ವಿಡಿಯೋನ ಇಲ್ಲಿಗೆ End ಮಾಡ್ತೀನಿ.
That looks inviting.
ನೆಕ್ಸ್ಟ್ ಒಂದು ಒಳ್ಳೆ informative video ಜೊತೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಹೀಗೆ ನನ್ನ ವೀಡಿಯೋನೆಲ್ಲ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಂಗೆ ಸಪೋರ್ಟ್ ಮಾಡ್ತಾಯಿರಿ. ಒಳ್ಳೆ informative content ತರೋಕ್ಕೆ ನಾನು ತುಂಬ ಪ್ರಯತ್ನ ಪಡ್ತೀನಿ. ಧನ್ಯವಾದಗಳು.